ಮ್ಯಾಗ ಎಲ್ಲ ನೀರು ಹೊಡಿ.
ಹಾಂ.
ನೀರು ಹೊಡ್ಕೊಂಡು ಹೊಳ್ಳಿ ಜಳಕ ಮಾಡ್ಕೊಂಡ್ಬರುವಂತೆ ನಾವು.
ಹಿಡ್ಕೊರಿ ಹಿಡ್ಕೊರಿ ಹಿಡ್ಕೊರಿ, ರಿಲೀಸ್ ಮಾಡಾಗುತ್ತೆ ಕಮ್ಮ ಕಟ್ಟಾಕಿದ್ದೆ. Hi guys, welcome back to Mr and Mrs Sai YouTube channel. ಜಳಕ್ಕಿಲ್ಲ, ಜಾಪತ್ರಿಲ್ಲ, ತಲೆ ಕೆಟ್ಟು ಹೋಗ್ಬಿಟ್ಟೈತಿ. ಹೆಂಗೆ ಹೇಳ್ಬೇಕಂತ ಗೊತ್ತಾಗುತ್ತಿಲ್ಲ. ಟೈಮ್ ಟು ಟೈಮ್ ಜಳಕ ಆಗುತ್ತಿಲ್ಲ, ಏನಿಲ್ಲ. ಸುಮ್ಮನೆ ಹಂಗೆ ಮಾಡೋದು. ನಮಸ್ಕಾರ ಅಣ್ಣ. ಆರಾಮಣ್ಣ? Thank you. ಹಾಂ, ಅದಕ್ಕೆ ಹಾಂ ಅಣ್ಣ, ನಾವೇ ಕೆಲಸ ಮಾಡ್ತಿದ್ ಪಂಪ್ ಒಳಗೆ, ನಾವೇ ಪೆಟ್ರೋಲ್ ಹಾಕ್ಸ್ಕೊಂಡ್ಬಿಡ್ತೀವಿ ಇವತ್ತು ಫುಲ್ ಟ್ಯಾಂಕ್. ಮನೆ ಕೆಲಸ ಸ್ವಲ್ಪ ಮ್ಯಾಲೆ ಕುಂಬಿ ಗಿಂಬಿ ಕಟ್ಟಾಗತ್ತಣ್ಣ, ಅದಕ್ಕೆ ಒಂದು ಬಾಗ್ಲ ಕೂಡ್ಸೋದೈತಿ ಬೆಡ್ರೂಮ್ಗೆ, ಬಾಗ್ಲ ತೊಗೊಳಕ್ ಬಂದೀವಿ. ಹಾಂ, ಅದು ಬಾತ್ರೂಮ್ದು, ಇದು ಬೆಡ್ರೂಮ್ದು, ಬೇರೆ ಬೇರೆ ಬರ್ತಾವೆ. ಬರ್ರಿ ನೋಡಮ್, ಸಿಗ್ತಾವನ್ನ ಕಟ್ ಮಾಡಿಸ್ಕೊಂಡು ತೊಗೊಂಡು ಹೋಗ್ಬಿಡಮ್. ಇದೊಂದು ಡೋರ್ ಮೆಜರ್ಮೆಂಟ್ ತೊಗೊಂಡು ಹಾಕೋಕಲ್ಲಿಗೆ ಡೋರ್ ಇಲ್ಲ. ರೆಡ್ಡಿ ಫುಲ್ ಹಾಲತ್ ಖರಾಬ್. ಫೈನಲ್ ಕೂತ್ ನೋಡ್ರಿ ಡೋರ್, ಎಮರ್ಜೆನ್ಸಿ ಡೋರ್. ಇಷ್ಟೆಲ್ಲ ಮನಿ ಒಜ್ಜಾಟೆದ್ದು ಹೊತ್ತು ಜಳಕ ಮಾಡಿಕೊಂಡು ಕೆಲಸನ ಕೆಲಸ ಇದ್ದು. ಸುಂತ 2 ದಿನ ಜಳಕ ಮಾಡಿದ್ದಿಲ್ಲ, ಕೆಲಸ ಭಾಳ ಆಗಿತ್ತು. ಸೊ ಈಗ ಸ್ವಲ್ಪ ಫ್ರೆಶ್ ಫೀಲ್ ಅನ್ಸಾಕತ್ತೈತಿ. ಅಂದ್ರೂ ನೋಡ್ರಿ, ಮನೆ ಮುಂದೆ ಮತ್ತೆ ಅದೇ ರಾಗ ಅದೇ ಹಾಡು. ಇದು ಎಂದ ಮುಗಿತೈತಿ ಅಂತ ಅನ್ಸಿಬಿಟ್ಟೈತಿ. ನಾನು ತೊಗೊಂಬಂದಿದ್ದು ರಜೆ ಹತ್ರ ಬರಾಕತೈತಿ. ಒಂದು ಸ್ವಲ್ಪ ದಿನ ಒಂದು ನಾ ಹೆಚ್ಚು ಕಮ್ಮಿ ಒಂದು ತಿಂಗಳು ಹೇಳ್ಕೊಂಡ್ ಬಂದಿದ್ದೆ, ಅವ್ರು ಅಷ್ಟು ಕೊಡಲ್ಲ ಅಂದಿದ್ರು. ನೋಡು ಏನಾಗುತ್ತೆ, ಆದಷ್ಟು ಬೇಗ ಎಲ್ಲ ಕೆಲಸ ಮುಗಿಬೇಕು, ಜಲ್ದಿ ನಾನು ಹೋಗ್ಬೇಕು ನೋಡ್ತೀವಿ. ಇದು ನಮ್ಮ ಮನೆ ಮೇಲೆ ಒಂದು ಸಣ್ಣ ಗುಡಿಸ್ಲ ಮಾಡಿವಿ ನಾವು. ನಂದು ಸುಂತಾನ್ ಗುಡಿಸ್ಲ ಇದು. ಹೆಂಗೈತಿ ನೋಡ್ರಿ ಗೈಸ್. ಮ್ಯಾಲೆ ಹಾಳೆ ಹಾಕೈತಿ ಕುಂಬಿಗೆ, ಸುಮ್ ಎಮರ್ಜೆನ್ಸಿ ಬಿಸಿಲಿಂದ ಕಾಪಾಡ್ಕೊಳಕ್ಕೆ ಹಾಕ್ತಾಳಕ ಕುಂದ್ರು. ಏನಮ್ಮ ಸುಂತ, ಆರಾಮದಿಲ್ಲ?
ನೀ ಆರಾಮದಿ?
ಹಾಂ, ನಾನು ಆರಾಮದಿ, ನಾನು ಆರಾಮದಿ. ಭಾಳ ದಿನ ಆದ್ಮೇಲೆ ಸಿಗಾವತ್ತಿ.
ಮಾತಾಡೋಕ್ಕಾಗಿಲ್ಲ ಭಾಳ ದಿನ ಆತ್. ಬರೇ ದೀಪ್ ಸುಲ್ತಾನ್ ಕೆಲಸ ಸುಲ್ತಾಗ, ನನ್ನ ಕೆಲಸ ನನಗೆ ಎಲ್ಲ ಡಬಲ್ ಆಗ್ಬಿಟ್ಟು. ಇವತ್ತು ಸ್ವಲ್ಪ ಫ್ರೆಶ್ ಅಪ್ ಆಗಿ ಫ್ರೀ ಆಗಿ ಬಂದು ಆರಾಮಾಗಿ ಕೂತೀವಿ. ಚಂದ ಐತಿ ಇಲ್ಲಿ ವಾತಾವರಣ. ನಾವು ಹೊರಗೆ ಹೋಗಕ್ಕೆ ಪುರ್ಸತ್ತಿಲ್ಲ. ನಮ್ಮವ್ ನೋಡ್ರಿ ಚಲೋ ಮಾಡ್ಯಾಳ ಸೀಸನ್. ಕುಚ್ಚಿದ್ದು ಶೇಂಗಾ ತಿನ್ನಾಗುತ್ತೆ ಅದಾವ.
ಅದಾವ ನೋಡಿನ. ಹ್ಞೂ.
ಏಯ್ ಸುಂಟ, ಬಾ, ಶೇಂಗಾ ಅದಾವ ತಿನ್ನು.
ಇದ್ರ ಹಾಕಮ್ಮ. ಅದು ಇದನ್ನೇ ಐತೆ ನೋಡಿ ಮುಂದೆ, ಇಲ್ಲೇ ಕಾಣುತ್ತೆ ನೋಡಿ.
ಏನೈತಿ? ಹ್ಞೂ, ಕುಚ್ಚಿದ ಶೇಂಗಾ 2 ದಿನ ನಿನ್ನೆ ಕುಚ್ಚಾರ ಸಂಜೆನಾಗ. ಇನ್ನೆಟ್ಟು ಜಾಸ್ತಿ ಸ್ಮೂತ್ ಆಗಿರ್ತಾವೆ. 1 ಕೆಜಿ ತಂದಿದ್ದು 1 ಕೆಜಿ ಎಲ್ಲ ಕುಚ್ಚಾರ. ಮಸ್ತ್ ಐತಿ.
ನಾನು
ನೀ ಭಾಳ ತಿನ್ಬೇಡ, ಕೆಮ್ಮು ಬಂದೈತಿ ನಿನಗೆ.
ಹೋಗೈತೆ ಯಾಕೆ ಕೆಮ್ಮು?
ಇನ್ನೊಂದು ಸ್ವಲ್ಪ ಐತಿ.
ಮೊದಲು ಅಲ್ಲೇ ಹೋಗಿತ್ತಿದ್ದೆ ನಾವು, ಅದೇ ಕಲಿ ಮ್ಯಾಗ ಹೋಗಿತ್ತಿದ್ದೆ.
ನಂದ ಇಲ್ಲ ಅದು.
ಹ್ಞೂ.
ಎತ್ತಿ ಅಲ್ಲಿ ನಾಳೆಗೆಲ್ಲ ಹಾಕ್ರಿ.
ಇಲ್ಲಿತ್ತದ ಇಲ್ಲಿ
ಹ್ಞೂ.
ಮ್ಯಾಕ.
ಇವರ ಆಟಗಳು ಒಂದೊಂದಲ್ಲ.
ಆಗ್ಲೇ ಒಳ ಇದ್ರ.
ನಾಳೆಗೆಲ್ಲ ಹಾಕ್ರಿ.
ಮಾಡುವ ಆಗುವ.
ಈಗ ಮನ್ಯಾಗ ಒಯ್ಯಕ್ಕಾಗಲ್ಲ.
ಸುಮ್ಮನೆ ಅನ್ಕಾತ.
ನಾಳೆ ಹಾಕಸ್ರಿ, ನೀವ ಮುಂದೆ ನಿಂತು ಹಾಕಸ್ರಿ.
ಹ್ಞೂ, ಅನ್ಕಾತ ತಗೋ ಆತಂದ್ರೆ ಮತ್ತೆ ಕುಂತಿದ.
ಇಬ್ರು ಸೇರಿ ಇಷ್ಟು ಶೇಂಗಾ ತಿಂದು ಖಾಲಿ ಮಾಡಿದ್ರೇನ?
ಅರ್ಧ ನೀನ ತಿಂದಿದ್ರ.
ಹ್ಞೂ, ಕಲ್ಲು ತುಡು ಮಾಡ್ಕೊಂಡ್ ಬರ್ತೀನಿ ನಾನು ಆಗುತ್ತಲ್ಲ.
ನಮ್ದೇ ಅದು ಕಲ್ಲು ಇಲ್ಲ ಐತಲ್ಲ.
ಯಾವುದು ಈ ಕಲ್ ನಿಮ್ದೇ? ಹೆಸರು ಬರ್ದೇನ ಅದ್ರ ಮೇಲೆ? ನಮ್ಮದೇ ಅದಕ್ಕೆ.
ಮಾಡಿ ಮ್ಯಾಲೆ ನಿಂತ್ರೆ ನಮ್ದು ಬಿದ್ದೈತೆ ತಳಗ.
ಹ್ಞೂ.
ಅಲ್ಲಿ ಒಗ್ಯಾಕ ಇದಾಗುತ್ತಲ್ಲ, ಕಟ್ ಮಾಡ್ತಾವ.
ಹೊಲ್ಬಿಡು, ತಿನ್ಬಿಡು. ನಮ್ಮ ಬೆಕ್ಕಿನ ಮರಿ ಹಾಕೈತಿ ಅಲ್ಲಿ. ಸುಂತ ಹೋಗಿ ಆಳಿಗೆ ತರಾಕ ತಂದ್ಲ. ತಮ್ಮ ಇಲ್ಲಿ ಸೇಮ್ ನಮ್ಮ ನಂದಿಗತ್ಲೇನೈತಲ್ಲ.
Colour change.
Colour change.
ಇವು ಇದಕ್ಕೆ ಉಗುರು ಭಾಳ ಅದಾವ.
ಹಿಡ್ಕೋರಿ ಹಿಡ್ಕೋರಿ ಹಿಡ್ಕೋರಿ. ಹತ್ತಕ್ಕಾಗಲ್ಲ. ಯಾಕೆ ಹತ್ತಕ್ಕಾಗಲ್ಲ? ಹಿಡ್ಕೊ ಹಿಡ್ಕೊ ಹಿಡ್ಕೊ. ಏಯ್, ತೋರ್ಸ್ಲೇ ಇಲ್ಲಿ ಮರಿ ತೋರ್ಸ್ ನಿಂದ.
ನೋಡಿ.
ಕ್ಯೂಟಿ ಕಣ್ಣು ನೋಡಿ ಹಂಗದ. ಏಯ್.
ಬೆಕ್ಕಿನ ಕಣ್ಣಿದ್ಕ ಅಂತಾರ.
ಚುಚ್ಚು, ಏನು ತಿತ್ಯಪ್ಪ ನೀ ರಾತ್ರಿ ಮುಕ್ಕೊಳಕ? ಹ್ಞೂ, ಮುಂದಿನ ಜನ ಬೇಕಾಗಿ ಹುಡ್ತಾಳ. ಬರೀ ಹಾಲು ಕುಡಿ.
ನಂಗೆ ಬೆಕ್ಕು ಭಾಳ ಇಷ್ಟ. ನಾ ಬೆಕ್ಕಾಗ ಹುಟ್ಬೇಕು ಮುಂದಿನ ಜನ್ಮ.
ಹೌದಾ?
ಆರಾಮ್ ಇರ್ಬೋದು ಅಲ್ಲ.
Don't no fear. ಏ ಬೆಕ್ಕು ಅಂಜೈತಿ. ಯವ್ವ, ಹಿಡಿತಿಲ್ಲ ಚೂರ್ತು.
ಊರು ನೋಡಿದ್ರು ಹೆಂಗದ.
ಚೊರ್ಕೊನು ಬ್ಲೇಡ್ ಇದ್ದಂಗದ ಉಗುರಿದ್ರು.
ಬಿಡಬೇಡ, ನಂಗೆ ನಾ ಬೆಂಗ್ಳೂರಿಗೆ ಹೋಯ್ತೀನಿ.
ಬೆಂಗ್ಳೂರಿಗೆ ಹೋಯ್ತಿ?
ಹಿಡ್ಕೊ.
ಎದ್ರಾಗ ಹಿಡ್ಕೊಂಡು ಹೋತಿ?
ಏ ಬಿಡ್ಬೇಡ, ಅದು ಓಡಾಡತ್ತಲ್ಲ, ಹಂಗೆ ಓಡಾಡಲ್ಲ ಅದು. ಉಗುರದಾವ ಅದ್ರ ಕೈಯಾಗ.
ನಮ್ಮವ್ವ ಕೂಡ ಹೋಗ್ತಾಳಲ್ಲ ಮತ್ತೆ.
ಅದು ಕರಿಚ.
ಕರಿಚಾಯನ ಆಯ್ತು, ಇವತ್ತು ನಾ ಹಾಲಿನ ಚಾ ಕುಡಿ, ಹಾಲಿನ ಚಾ ತುಂಬ.
ಅದನ್ನ ಭಾಳ.
ಹ್ಞೂ, ಚಂದ ಕುದಿಸು. ಆಲ್ಮೋಸ್ಟ್ ಎಷ್ಟು ಕಮ್ಮಿ ಆಗುತ್ತೆ ಅಷ್ಟು ಕಮ್ಮಿ ಸಕ್ಕರೆ ಹಾಕ, ಮಸ್ತ್ ಮಾಡು. ಒಳ ಕೂತಾವಂತ ನಾನು ಕೂಡ ಹೋಗ್ತ್ಯಾ ನೀ?
ಇದ್ಯಾ?
ಹಾಂ.
ಭಾಳ ದಿನ ಐತ್ರಿ.
ವಾ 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 ವಾ, ಅವ್ ಚಲೋ ಇದ್ರೆ ನೀ ಏನು ಕೊಡಕ್ಕೆಲ್ಲ ನನಗೆ.
ಕೆಲಸ ಆಗ್ಯಾವು.
ನೋಡಿ, ಪೂರಾ ಕಪ್ಪ ಹಾಕೊಂಡು ತಿನ್ರಿ ಅವನ್ನ, ಖಾಲಿ ಮಾಡ್ರಿ.
ದೊಡ್ಡ ಆಗೈತಿ ನಿಂದು.
ಯಾಕ?
ಚಾ ಎಷ್ಟು ತನಕ ಕುದಿಸ್ಯಾಳ, ಅರ್ಧ ಗ್ಯಾಸ್ ಖಾಲಿ ಮಾಡ್ಯಾಳ, ಹಂಗೆ ಕುದಿಸ್ಕೊಡಕತ್ತ.
ಹೌದು.
ಯಾರು ಕುದಿಸ್ಕೊಡ್ತಾರ ಹಿಂಗ?
ನಮ್ದು ಹಂಗ ನೋಡು ರೂಲ್ಸ್. ಚಾ ತೊಂಬ, ಬ್ರೆಡ್ ತೊಂಬ.
ಬ್ರೆಡ್ ಬೇಕಾ?
ಮಸ್ತ್ ಸ್ಟೂಲ್ ಐತಿ. ಓಕೆ, ಇಲ್ಲಿ ಇಟ್ಕೊಂಡು ತಿಂದ್ಬಿಡೋದು. ಚಾಡ ಒಂದು ಕೊಡು ಸಾಕು, ಒಂದು ಕೊಡು ಸಾಕು. ಹಾಂ, thank you. ಇನ್ನೊಂದು ಬೇಕಾದ್ರೆ ಕೇಳ್ತೀನಿ. ಟೆಕ್ನಾಲಜಿಯ.
ಎಲ್ಲಾರು ಹಿಂಗೆ ಮಾಡ್ತಾರೆ.
ಟೆಕ್ನಾಲಜಿ ಏನು ಮಾಡ್ಬೇಕು?
ದಾಡಿ ತಕೊಂಬಾರ ಯಪ್ಪ, ಹೆಂಗಾಗಿ ನೋಡಿ, ಏನ್ ಆಕಾರ ಆಗಿ ನೋಡಿ.
ಹೆಂಗಾಗಿ ಇಲ್ಲಿ ಏನು ಮಾಡಿ? ಇಲ್ಲಿ ಬಂತ ಕಲರ್ ಗಿಲರ್ ಎಲ್ಲ ಸುಟ್ಟೋಗೈತಿ.
ಸೂಟ್ ಆಗೈತೆ ಅಂತಂದ್ರೆ ಮತ್ತೆ ಮನಿ ಯಾವ ಕಟ್ಸಾಕತ್ತೇವು ಆಯ್ತು.
ಮನೆ ಕೆಲಸ ಮಾಡಿ ಮಾಡಿ. ಓಕೆ, ಈಗ ಹೋಗಿ ಸ್ವಲ್ಪ ಈ ರೂಮ್ ಫುಲ್ ಕ್ಲೀನ್ ಶೇವಲ್ಲ, ಒಂದು ಸ್ವಲ್ಪ ನೀಟಾಗಿ ಕಾಣಂಗೆ ಮಾಡಿಸ್ಕೊಂಬರೋಣ. ಗಾಡಿ ಇಲ್ಲೇ ಹಚ್ಚನ ಅನ್ಕೊಂಡೆ, ಗಾಡಿನೇ ಇಲ್ಲ ಇಲ್ಲಿ. ಅಲ್ಲೆಲ್ಲೇ ಮ್ಯಾಲೆ ಹಚ್ಚನಂತೆ. ಆ ಕಡೆ ಅಷ್ಟು ನಡ್ಕೋತ ಹೋಗ್ಬೇಕು ಕಷ್ಟ. ಹ್ಞೂ, ಇಲ್ಲ ಹಚ್ಚ ನೋಡ್ರಿ. ಚಲೋ, ರೈಟ್, ಹೋಗೋಣ. ಆಯ್ತು ನೋಡ್ರಿ, ಶೇವಿಂಗ್ ಆಯ್ತು. ಈಗ ಈಗ ಮನೆಗೆ ಹೋಗಿ ಜಳಕ ಮಾಡ್ಬೇಕು. ಈಗ ಶೇವಿಂಗ್ ಮಾಡ್ಕೊಂಡ್ ಬಂದಿದ್ದಕ್ಕೆ ನಮ್ಮ ಅವ್ವ ಮನ್ಯಾಗ ಬಿಡಾಕತ್ತಿಲ್ಲ, ಇಲ್ಲೇ ಹೊರಗೆ ಜಳಕ ಮಾಡ್ಬೇಕತ್. ನಾ ಮನ್ಯಾಗ ಹೋಗಿ ಬಾತ್ರೂಮ್ನಾಗ ಜಳಕ ಮಾಡಂಗಿಲ್ಲ ಅಂತ ಇಲ್ಲಿ ನಮ್ಮ ಅವ್ವನ ಪದ್ಧತಿ.
ಆಗ ಎಲ್ಲ ನೀರು ಹೊಡಿ.
ಹಾಂ.
ನೀರು ಹೊಡ್ಕೊಂಡು ಹೊಳ್ಳಿ ಜಳಕ ಮಾಡ್ಕೊಂಬರುವಂತೆ ನಾನು.
ಎರಡು ಸಲ ಹೊಡಿಬೇಕು ನೀರು ಒಂದು ದಿನಕ್ಕೆ ಮ್ಯಾಳ್ಗಿಗೆ?
ನೀನಾರು ಮಾಡಪ್ಪ.
ಈಗ ಇದು ನಳ ಬಿಟ್ಟಾರ, ಇದ್ರಾಗ ಜಳಕ ಮಾಡೋದು ನೋಡಿ ಈಗ ನಾವು.
ಹ್ಞೂ, ಮಾಡಿ. ಸಾಬ
ಸಾಬಾನಾರ ಹಚ್ಕೊಲೆ ಏನದು, ಇದು ನಿರ್ಮಾ ಸಾಬಾನ್ ಹಚ್ಕೊಲಿ.
ಅಯ್ಯ, ಅಲ್ಲಿ ಅದ ನೋಡಿ, ಹೋದ್ರಾಕಿ.
ಹಾಂ, ಯಾರಿಗೆ?
ಯಾರದ್ರ ಮನ್ಯಾಗ?
ಯಾರದಾರ? ಸುಂಟಾ, ಏ ನೀರು ಹಿಡಿ ಬಾರೇ, ಜಳಕ ಮಾಡ್ತೀನ. 12 ಗಂಟೆಗೆ ನಾಷ್ಟ ನಡ್ದೈತೆ ನಮ್ಮದು. ಬಿಸಿ ಬಿಸಿ ನಾಲ್ಕು ರೊಟ್ಟಿ, ಬದ್ನಿಕಾಯಿ ಪಲ್ಯ, ಸೊಪ್ಪಿನ ಬ್ಯಾಳಿ, ಉಪ್ಪಿನಕಾಯಿ ಹೊಡೆದು ಬಿಟ್ರೆ. ಬೆಂಡೆಕಾಯಿ ಪಲ್ಯ ಮಾಡಿನಂತ, ನಾ ಬದ್ನಿಕಾಯಿ ಪಲ್ಯ ತಿಂದೆ.
ಇರ್ಲಿ ಬಿಡು.
ಮಾಡಿ ತೆಗೆದಿಡೋದು.
ತೆಗದ.
ಹಾಂ.
ಮುಂದ ಐತೆ ಆ ಕಡೆ ಅರ್ಧ ಕೈ.
ಮಾಡಿ ತೆಗೆದಿಟ್ಟು ಆಮೇಲೆ ತಿಂದ ಮೇಲೆ ತಿನ್ಬೇಕಿಲ್ಲ ನೋಡೋದು, ಪಿಕ್ಚರ್ ನೋಡ್ಬೋದು, ಊಟ ಮಾಡೋದು. ಏನು ಚಾಳಿ ಐತು ಮರಣಿಂದ. ನಮ್ಮ ಕಡೆ ನಮ್ಮವಾರು ಮಸಾಲೆ ಖಾರ ಹೆಂಗಾರ ಮಾಡ್ತಾರಂತೇಳಿ ಒಂದಿಷ್ಟು ಜನ ಭಾಳ ದಿನದಲ್ಲೇ ಕಮೆಂಟ್ ಹಾಕಿದ್ರು, ಹಿಂದಿನ ಕಮೆಂಟ್ಸು. ಇವತ್ತು ನಮ್ಮ ಮಸಾಲೆ ಖಾರ ಕುಟ್ಸಾವತ್ತಾಳ, ಏನೇನು ಪ್ರೊಸೀಜರ್ ಇರುತ್ತೆ, ಅದ್ರೊಳಗೆ ಏನೇನು ಹಾಕ್ತಾಳೆ ಅಂತೆಲ್ಲ ನಿಮ್ಗೆ ತೋರಿಸ್ತೀನಿ. ಅಕಸ್ಮಾತ್ ಯಾರು ಬೆಂಗಳೂರಾಗಿದ್ದವರು ಅಕಸ್ಮಾತ್ ಅವ್ರಿಗೆ ಏನಾರ ಗೊಡ್ಡ ಖಾರ ಸಿಕ್ತಂದ್ರೆ ಇವನ್ನೆಲ್ಲ ಮಿಕ್ಸ್ ಮಾಡ್ಬೋದಲ್ಲ ಅದ್ರಾಗ? ಓಕೆ, ಮಾಡ್ಬೋದು.
ಹ್ಞೂ, ಅಂಗಡ್ಯಾಗ ಖಾರ ಪುಡಿ ಇದು ಹಾಕ್ತಾರೆ.
ಏನು ಹಾಕ್ತಾರ?
ಬಣ್ಣ ಹಾಕಿ ಬಿಡ್ತಾರೆ ಅದನ್ನು.
ಬಣ್ಣ ಹಾಕ್ತಾರೇನು?
ಹ್ಞೂ, ಅಂಗಡ್ಯಾಗ ತೊಗೊಳಬಾರ್ದು. ಬೇಕಾದಿನ ಗೊಡ್ಡ ಖಾರ ಬೆಳ್ಳುಳ್ಳಿ ಹಾಕಿ ಕುಡಿಸ್ಬಿಡ್ಬೇಕು.
ಓಕೆ, ಇಷ್ಟು ಮಾಡ್ಬೇಕಂತ ನೋಡ್ರಿ.
ಹ್ಞೂ.
ಬೆಳ್ಳುಳ್ಳಿ ಹಾಕಿ, ಗೊಡ್ಡ ಖಾರ ಹಾಕಿ ಈಗ ಹೇಳ್ತಾಳೆ ನಮ್ಗೆ ನಮ್ಮ.
ಮಸಾಲೆ, ಹ್ಞೂ, ಮಸಾಲೆ ಖಾರ ಆಗ್ಲಿಕ್ಕಂದ್ರು ಗೊಡ್ಡ ಖಾರ ಇದು ಬರೀ ಉಪ್ಪು, ಬೆಳ್ಳುಳ್ಳಿ ಹಾಕಿ ಕುಟ್ಸ್ಬಿಡ್ಬೇಕು.
ಹ್ಞೂ.
ಮಸಾಲೆ ಖಾರ ಕುಟ್ಸ್ಲಿಕ್ಕಂದ್ರೆ ಗೊಡ್ಡ ಖಾರ ಆಟ ಮಾಡ್ಬೇಕು. ಅಂದ್ರೆ ಅದು ಅಂಗಡಿಯಾಗ ಒಟ್ಟು ಪ್ಯಾಕೆಟ್ ತಂದು ತಿನ್ನಬಾರ್ದು. ಅದ್ರಾಗ ಬರೀ ಬಣ್ಣ ಹೆಚ್ಚಿರುತ್ತೆ, ಖಾರ ಕಡಿಮೆ ಇರುತ್ತೆ.
ಹೌದು. ಇವತ್ತು ನಮ್ಮವ್ವ ಸಂತಿ ಮಾಡ್ಕೊಂಬಂದಾಳ. ನಮ್ಮಪ್ಪ ಸಂತಿ ಮಾಡ್ಕೊಂಬಂದ್ರು ಹಿಂಗಿರಲ್ಲ. ನಾವು ಎಷ್ಟೇ ಎಷ್ಟೇ ಖರ್ಚು ಮಾಡಿವಿ ಅಂದ್ರೂ ಸಂತಿ ಹಿಂಗಿರಂಗಿಲ್ಲ ಇಷ್ಟು. ನಮ್ಮವ್ವ ಇದನ್ನು ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ತಂದಿರ್ತಾಳೆ. ಏನಿಲ್ಲ ಅಂದರೂ ನಾವು ಒಂದು 300 ರೂಪಾಯಿ ಖರ್ಚು ಮಾಡ್ತಿದ್ವಿ ಇದನ್ನು ತರ್ಬೇಕಂದ್ರೆ. ಏನೇನದು 300 ಇಲ್ಲ, ಒಂದು 200 ರೂಪಾಯಿ ಖರ್ಚು ಮಾಡ್ತಿದ್ವಿ. ನಮ್ಮವ್ವ ಎಲ್ಲ ಸೇರಿ ಒಂದು 100 ರೂಪಾಯಿದಾಗ ಎತ್ತಾಕೊಂಬಂದಿರ್ತಾಳೆ. ಹಾಂ, ಒಟ್ಟು ನಮ್ಕಿನ ಒಂದು 50 ರೂಪಾಯಿ ಕಮ್ಮಿ ಒಳಗೆ ತಂದುಬಿಟ್ಟಿರ್ತಾಳೆ ನೋಡ್ರಿ. ಈ ಸಂಜೆನಾಗ ಇದ್ರ ಬಜ್ಜಿ ಮಾಡೋಣ. ಇವು ತಿಪ್ರಿಕಾಯಿ ಅಂತ, ಹೀರಿಕಾಯಿ ಅಲ್ಲ, ಹೀರಿಕಾಯಿ ಜಾತಿ.
ಬಜ್ಜಿ, ಪಾಲಕ್ ಬಜ್ಜಿ.
ಹಾಂ, ಇದು ಹೀರಿಕಾಯಿ ಜಾತಿ, ತಿಪ್ರಿಕಾಯಿ ಅಂತಾರೆ ಇದಕ್ಕೆ. ಹೀರಿಕಾಯಿ ಮ್ಯಾಲೆ ಇದು ಇರ್ತಾವೆ, ಗೆರೆ ಗೆರೆ ಇರ್ತಾವೆ. ಬಟ್ ಇದಕ್ಕೆ ಇರ್ತಾವೆ, ಬಟ್ ಅವು ಮ್ಯಾಲೆ ಬಂದಿರಲ್ಲ ಅಷ್ಟೇ.
ಚಲೋ ಆಗ್ತಾವ ಮಸ್ತ್.
ತಿಪ್ರಿಕಾಯಿ ಬಜ್ಜಿ ಮಾಡೋಂಗ ಇವತ್ತ ಮಸ್ತ್ ಇರ್ತಾವೆ.
ಹಂಗೆ ಬಟಾಟೆ ಬಜ್ಜಿ ಮಾಡಿ. ದೀಪಾ ಮಾಡ್ತಿದ್ಲು ಬಟಾಟೆ ಬಜ್ಜಿ. ಅಲ್ಲಿ ಬೆಂಗಳೂರಾಗ ಸಾಸ್ ಹಾಕೊಂಡು ತಿಂತಿದ್ವಿ. ಒಂದು ಅರ್ಧಕ್ಕೆ ಬಿಟ್ಟು ತಿಂತಿದ್ವಿ ನಾವು ಬಜ್ಜಿ. ಒಂದೇ ಸಲ ನಾವು ಒಂದೊಂದು ಎರಡು ಎರಡು ತಿನ್ನೋರಲ್ಲ ನಾವು.
ಖಾರ ಕುಟ್ಟಕ್ಕೆ ಬೇಕಾಗಿರೋದು ಫಸ್ಟ್ ಮೆಣ್ಸಿನ್ಕಾಯಿ. ಮೆಣ್ಸಿನ್ಕಾಯಿ ಸೋಸಾವತ್ತಾಳ ನಮ್ಮವ್ವ. ಮೆಣ್ಸಿನ್ಕಾಯಿ, ಯಾವ ಮೆಣ್ಸಿನ್ಕಾಯಿ ಬೇಕು?
ಇವ.
ಹಾಂ, ಪಟ್ಲಿಯಾ?
ಪಟ್ಲಿ.
ಪಟ್ಲಿ ಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿ, ಏನೇನು ವಿಚಿತ್ರ ವಿಚಿತ್ರ ಬರ್ತಾವೆ. ಇವ್ನ ಫಸ್ಟ್ ಒಣ ಹಾಕ್ಬೇಕು, ಫುಲ್ ಖಡಕ್ ಆಗ್ಬೇಕು ನೋಡ್ರಿ. ಈ ಥರ ಹಿಂಗೆ ಮೆತ್ತಗಾಗ್ಯಾವು. ಇಲ್ಲಿದ್ದವ್ರು ಎಲ್ಲಾರು ಗೊತ್ತಾಗಿರುತ್ತೆ, ಯಾರಿಗೆ ಗೊತ್ತಿಲ್ಲ ಅವ್ರು ಸ್ವಲ್ಪ ನೋಡ್ರಿ. ಒಬ್ಬೊಬ್ಬರು ಖಾರ ಬೇರೆ ಬೇರೆ ಥರ ಕುಟ್ಟಿಸ್ತಾರೆ, ಒಬ್ಬೊಬ್ರು ಶೈಲಿ ಬೇರೆ ಇರ್ತೈತಿ. ಹಿಂಗೆ ಹಿಂಗೆ ಮುಟ್ ಹಿಂಗೆ ಮುರಿದ್ರೆ ಟಕ್ಕನ ಮುರಿಬೇಕು, ಅಲ್ಲಿ ತನಕ ಒಣಗಿಸ್ಬೇಕು. ಈಗ ಬಿಸಿಲಿಲ್ಲಲ್ಲ, ಮಾಡಾಗೈತಿ. ಸೊ ಅದಕ್ಕೆ ಬೇರೆ ಏನರ ಇದಕ್ಕೆ ಐಡಿಯಾ ಮಾಡ್ತಾಳೆ ನಮ್ಮ. ಈ ಥರ ಮುರಿದು ಮುರಿದು ಒಗ್ಯಾಕತ್ತಾಳ ಅದ್ರ ಹಿಂದಿಂದ. ಇದು ಫುಲ್ ಇರ್ತೈತಲ್ಲ, ಮುರಿದು ಇಷ್ಟು ಬಿಡ್ತಾಳೆ. ಏ, ಎಷ್ಟಾಗೈತೆ ಟೈಮ್? ಹಾಂ, ಎಷ್ಟಕ್ಕೆ ಬಿಡ್ತೀನಿ ಸಾಲಿ? ಬಂದ್ಬಿಡ್ದೇನು ಜಲ್ದಿನ? ಅಂಬ್ಯಾ, ನಿನಗಂತೂ ಸಾಲಿ ಸನಿ ಆಗ್ಬಿಟ್ಟೈತೆ ಬಿಡ್ಲೆ. ನೀ ಸಾಲಾಗಿರ್ತೀಯ, ಮನ್ಯಾಗ ಇರ್ತೀಯ, ಒಂದು ಗೊತ್ತಾಗವಲ್ದು. ಹೊಂಟ್ರು ನೋಡಿ ಹಂಗೆ ಚಿಲಿ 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 ಅಂತೇಳಿ. ನಾವು ಹಿಂಗೆ ಹೋಗ್ತಿದ್ವಿ ಒಂದು 10 ವರ್ಷದಿಂದ. ಮೇಡಮ್, ಬಜ್ಜಿ ಮಾಡ್ಬೇಕು, ಎದ್ದೇಳ್ರಿ, ಎದ್ದೇಳ್ರಿಪ್ಪ, ಹೇಳ. ಟೈಮ್ ಅಂತೇಳಿ 5 ಆತು. ಆಯ್ತು, ಇಲ್ಲಿ ಬಂದ ಮೇಲೆ ಭಾಳ ದಿನ ಆದ್ಮೇಲೆ ಅಡುಗೆ ಮಾಡಕತ್ತೀನಿ ನಾನು. ಎಲ್ಲರೂ ಬಿಸಿ ಅದಾರ, ಸೊ ಅದಕ್ಕೆ ನಾನು ಸ್ವಲ್ಪ ಹೆಲ್ಪ್ ಮಾಡ್ಬೇಕಂತ ಇವತ್ತು ಹೀರಿಕಾಯ್ದು, ಇದು ತಿಪ್ರಿಕಾಯ್ದು ಬಜ್ಜಿ ಮಾಡಕ್ಕೆ ಅನ್ಕೊಂಡ್ವಿ. ಬಟ್ ಬಜ್ಜಿ ಕಡ್ಲೆ ಹಿಟ್ಟು ಖಾಲಿ ಆಗೈತಿ. ಅದಕ್ಕೆ ಇದು ಗೋಬಿ ಮಂಚೂರಿ ಮಿಕ್ಸ್ ಐತಲ್ಲ ಪೌಡ್ರ್, ಅದಕ್ಕೆ ಪೌಡ್ರ್ ತಂದೈತಿ. ಇಲ್ಲಿ ಇದು ಅದಾವು. ಪ್ರೇಮ್ ಕುಮಾರ ಕಬಾಬ್ ತಿಂತೀನಿ, ಕಬಾಬ್ ತಿಂತೀನಿ ನಾವು ತಾನ. ಸೊ ಅದಕ್ಕೆ ಕಬಾಬ್ ಮ್ಯಾರಿನೇಟ್ ಮಾಡಕ್ಕೆ ಇಟ್ಟೈತಿ. ಸೊ ಇದನ್ನು ಫಸ್ಟ್ ಟೈಮ್ ಇದರಿಂದ ಯೂಸ್ ಮಾಡಕತ್ತೀನಿ ಗೋಬಿ ಮಂಚೂರಿ ಪೌಡ್ರಲ್ಲೇ. ನೋಡೋಣ ಹೆಂಗಾಗತ್ತೆ. ಒಂದೇ ಕೊಯ್ದೀನಿ, ಚಲೋ ಆಗಲಿಲ್ಲ ಅಂದ್ರೆ ಇದನ್ನು ಮಾಡಬಿಡು. ಇದನ್ನಂತೂ ಮಾಡಬೇಕು. ಚಲೋ ಆದ್ರೆ ಇನ್ನೊಂದು ಸ್ವಲ್ಪ ಮಾಡು. ಒಂದೆರಡು ಸ್ಪೂನ್ ಬೇಡ, 1.5 ಸ್ಪೂನ್ ಹಾಕುಮು.
ಅಲ್ಲಿ ಇದು ಐತೆ ನಮ್ದೇ.
ನೋಡ್ರಿ.
ಇದು ಐತೆ.
ಉಪ್ಪು ಗಿಪ್ಪು ಏನೂ ಹಾಕಂಗಿಲ್ಲ, ಎಲ್ಲ ಇದ್ರಾಗ ಐತಂತ ಕೊಟ್ಟರವರು. ಸ್ವಲ್ಪ ನೀರು ಹಾಕಿ ಕಲಿಸ್ಬೋದು. ಎಣ್ಣೆ ಕಾಯಕತ್ತೈತಿ. ಈಗ ಎತ್ತಿತ್ತಿನ ಹಾಕುಮ. ಫಸ್ಟ್ ಟೈಮ್ ಯೂಸ್ ಮಾಡಾಕತ್ತೀನಿ ಇದನ್ನು ತಿಪ್ರಿಕಾಯಿ ಮೇಲೆ ಪ್ರಯೋಗ. ನೋಡಮ್, ಚಲೋ ಅದ ಅಂದ್ರೆ ಇನ್ನೊಂದು ಎರಡು ಕೊಯ್ದು ಮಾಡ್ತೀನಿ. ಏನು ವಿಷಯ ಇಲ್ಲ ಆಯ್ತಾ? ರೆಡಿ ಮಾಡಿ ಹೆಂಗೆ ನೋಡ್ಬೇಕು. ನಮ್ಮ ಅವ್ವ ಟೇಸ್ಟ್ ತೋರಿಸ್ತೀನಿ ಮೊದಲು. ಮಸ್ತಾ? ಓಕೆ ಗೈಸ್, ನಾನು ಸ್ವಲ್ಪ ಟೇಸ್ಟ್ ನೋಡ್ತೀನಿ. ನಾನು ಸ್ವಲ್ಪ, ನೀವು ಟೇಸ್ಟ್ ನೋಡು, ಹೆಂಗಾಗೈತಿ? ನಾ ತಿನ್ನಿಸ್ತೀನಿ. ಅರ್ಧ ತಿನ್ನ, ಭಾಳ ಸುಡಾಗ್ತೈತಿ. ಹೆಂಗಾಗೈತಿ? ಹಾಂ, ಖಾರ ಇದ್ದಿದ್ದಿಲ್ಲ, ಅಲ್ಲಿಂದ ತಂದೀವಿ ಅದನ್ನು. ಆ ಥರ ಎಷ್ಟು ನಾ ಜಾಸ್ತಿ ತೊಗೊಂಡೀನಿ. ಮ್ಯಾಲೆ ಕ್ರಿಸ್ಪಿ, ಒಳಗೆ ಫುಲ್ ಒಂಥರ ಬೆಂಡಿದ್ದಂಗೆ ಐತಿ ತಿಪ್ಪಿಕಾಯಿ. ಮಾಡ್ಬೋದು, ಟ್ರೈ ಮಾಡು ಮಂಗ. ಈಗ ನೆಕ್ಸ್ಟ್ ಕಬಾಬ್ ಬಿಟ್ಬಿಡ್ತೀನಿ ಪಟ ಪಟ. ಸಂಜೆ ಯಾವನು?
ಮಾಡ್ಬಿಡ್ಬೇಕಿಲ್ಲ ಅದ್ರಾಗ. ಆಲೂಗಡ್ಡೆ.
ಆಲೂಗಡ್ಡೆ ಬೇಡ, ನೆಕ್ಸ್ಟ್ ಟೈಮ್ ಯಾವಾಗಾರ ಮಾಡೋಣ. ಈಗ ಎಷ್ಟು ತಿಂದು ಖಾಲಿ ಮಾಡೋಣ. ಅರ್ಧ ಕೆಜಿ ಕಬಾಬ್ ಅದು. ನೀ ತಿನ್ನಲ್ಲ ಕಬಾಬ್, ಯಾರು ಬೇಡ ನಿನಗೆ?
ತಿನ್ನೂ ಇಲ್ಲ ಅದ್ರಾಗ.
ಏ ಐತಿ, ತಿನ್ನಾವತ್ತಂತ. ಇದು ನಾರ್ಮಲ್ ಕಬಾಬ್ ಅಲ್ಲ, ಬೆಳ್ಳುಳ್ಳಿ ಕಬಾಬ್. ಯಾಕಂದ್ರೆ ಇಲ್ಲಿ ಬೆಳ್ಳುಳ್ಳಿ ನನಗೆ ಭಾಳ ಸಿಕ್ಬಿಟ್ಟು ನಮ್ಮ ಖಾರ ಕುಟ್ಸಕ್ಕೆ ಕುಟ್ಸಿಟ್ಟಿದ್ಲು. ಕೈಗೆ ಎಷ್ಟು ಬರ್ತಾವೆ ಒಂದು ಮುಟ್ಟಿಗೆ ಎತ್ತಿ ಹಾಕಿಬಿಟ್ಟಿನಿ ಅಂದ್ರೆ ಆಗಿ ಗಮ್ಮನಾಗುತ್ತಾವ ಬೆಳ್ಳುಳ್ಳಿ. ನೋಡು ಹೆಂಗೆ ಹಾಕೋ. ಓಕೆ, ಕಬಾಬ್ ರಿಲೀಸ್ ಮಾಡಾಕತ್ತೀವಿ. ಕಬಾಬ್ ಕಟ್ಟಾಕಿದ್ದೆವು. ಓಕೆ, ಮಸ್ತ್ ಆಗ್ಯಾವ. ಈಗ ಸೀದಾ ಗಾಳಿ ಕುಂದ್ರೋದು, ಹೊಡಿದು, ಇಷ್ಟೇ ಕೆಲಸ.
ಈ ಕಡೆ ಬರ್ತೀಯಾ?
ಹಾಂ, ಹೆಂಗೆ?
ಮಸ್ತ್.
ಹೆಂಗದ ನೋಡು.
ಇಲ್ಲ, ಒಂದು ಎರಡು ತಿನ್ನು.
ಓಕೆ, ಹೆಂಗೈತಿ?
ಮಸ್ತ್.
First class. ಹೆಂಗೈತಿ ಕಬಾಬ್?
ಮಸ್ತ್.
ಶಿಸ್ತು ಮಾಡ್ರಿ, ಶಿಸ್ತು ಮಸ್ತ್ ಮಾಡ್ರಿ, ಶಿಸ್ತು ಜಡೀರಿ.
ಮಸ್ತ್ ಮಾಡೋಣ, ಶಿಸ್ತು ಜರ.
ಹಾಂ, ಈವ್ನಿಂಗ್ ಸ್ನ್ಯಾಕ್ಸ್ ಕಬಾಬ್ ಆದಮೇಲೆ ಫಸ್ಟ್ ಕ್ಲಾಸ್ ಒಂದು ಖಡಕ್ ಚಾಯ್ ರೆಡಿ ತಗೋ. ಪ್ರೇಮಗೊಂದು ಚಾಯ್, ನನಗೊಂದು ಚಾಯ್. ನೋಡ್ರಿ, ಚಿಯರ್ಸ್ ಗಾಯ್ಸ್. ನೀರು ಹೊಡಿಬೇಕು ಗಾಯ್ಸ್. ಈಗ ನೀರು ಹೊಡ್ಯಾಕೆ ಬಂದೀನಿ ಮ್ಯಾಳ್ಗೆ ಮೇಲೆ. ಮುಂಜಾನೆ ನಳ ಬಿಟ್ಟಿದ್ರಂತ, ಇವೆಲ್ಲ ತುಂಬಿಟ್ಟಾಳ ನಮ್ಮ. ಎಲ್ಲ ಫುಲ್ ಗೋಡಿಗೆಲ್ಲ ನೀರು ಹೊಡಿಬೇಕು ಈಗ. ಕೊಡ ಎರಡು ಕೈಲಿ ಎತ್ತಕ್ಕಾಗಲ್ಲ. ಇಲ್ಲಿ ಹೊಡಿತೀನಿ, ಆಮೇಲೆ.
ಮ್ಯಾಲ ಮುಗೀತಿ, ಕೆಳಗೆ ಹೊಡಿಬೇಕು ಈಗ ನೀರು. ಓಹೋ ಹೋ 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 ಹೋ. ಇದೆಲ್ಲ ಬಿಸಿಲು ತಿಂದೈತಿದು ಬಕೆಟ. ಹೋಗಿ ಒಳಗೆ ಊಟ ಮಾಡ್ಬೇಕು. ನೆಕ್ಸ್ಟ್ ವಿಡಿಯೋದೊಳಗೆ ನಮ್ಮವ್ವ ಮಸಾಲೆ ಖಾರ ಮಾಡೋದು ಎಲ್ಲ ತೋರಿಸ್ತೀನಿ. ಈ ವಿಡಿಯೋ ಒಳಗೆ ತೋರ್ಸೋಕ್ಕಾಗಲಿಲ್ಲ, ಯಾಕಂದ್ರೆ ಸ್ವಲ್ಪ ಮಳೆ ಬರೋ ಸಿಚುವೇಶನ್ ಇತ್ತು. ಅದಕ್ಕೆ ನಮ್ಮವ್ವ ಮೆಣ್ಸಿನ್ಕಾಯಿನೂ ಒಣಗಲಿಲ್ಲ ಅವು, ಮಸಾಲೆನೂ ಪ್ರಿಪೇರ್ ಮಾಡ್ಕೊಳಕ್ಕಾಗಲಿಲ್ಲ. ಅದಕ್ಕಂತ ನೆಕ್ಸ್ಟ್ ವಿಡಿಯೋದೊಳಗೆ ನಾ ತೋರಿಸ್ತೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋದು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗುನು ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.